ಇಲ್ಲೇ ಮೇಘರೊಳ್ಳಿ ಹತ್ರ ಎಲ್ಲ ತುಂಬ ಶೂಟಿಂಗ್ ಮಾಡಿದ್ರು. ಅವಾಗ ಎಲ್ಲ ಬರೋರು, ಇಲ್ಲೇ ಇರೋರು ಅವರು.
ಹ್ಮ್ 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 ಎಸ್ ಎಂ ಕೃಷ್ಣ ಅವರು,
ಅಲ್ಲಿ ನಮ್ಮ ಚಿಕ್ಕಪ್ಪನ ಮನೇಲಿ ಶೂಟಿಂಗ್ ಆಯಿತು.
ಕೃಷ್ಣ ಅವರು, ಇದು ಅನಂತಮೂರ್ತಿಯವರು.
ಎಲ್ಲ ಸಾಹಿತಿಗಳು ಬಂದಿದ್ರು. ಸುದೀಪ್, ಶಿವಣ್ಣ ಅವರು ಟ್ರೆಕ್ಕಿಂಗ್ ಎಲ್ಲ ಬಂದವರಾ?
ಹಾಂ, ಇದೆಲ್ಲ ಲೇಡಿ ಇವರು ಬೈಕರ್ಸ್ ನೋಡಿ, ಇದೆಲ್ಲ ಮೋಟ್ರ್ ಬೈಕಲ್ಲಿ ಹುಡುಗಿಯರದು ಮೋಟ್ರ್ ಬೈಕ್ ಇದು.
ಓಕೆ.
ಮೇಲ್ಗಡೆ ನಮ್ಮ ಫ್ಯಾಮಿಲಿ ಫೋಟೋ,
ಅದು ನಮ್ಮ ಫ್ಯಾಮ್ಲಿ ಫೋಟೋ ಅದು.
ಹ್ಮ್ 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 ಎಷ್ಟು ಜನ ಮಕ್ಕಳು ನಿಮಗೆ?
ಇಬ್ಬರು, ಈ ಬ್ಲೂ ಮಗ ಎಲ್ಲೋದಲ್ಲಿದ್ದಾಳಲ್ಲ ಅವಳು ನನ್ನ ಮಗಳು, ನನ್ನ ಮಗಳು ಅಳಿಯ, ಮಗ ಸೊಸೆ,
ಮಧ್ಯದ ಸೊಸೆ,
ಹ್ಮ್ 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 ಓ, ಫ್ಯಾಮಿಲಿ ಫೋಟೋಸು.
ಮಗಳು ಮಕ್ಕಳು ಅವರಿಬ್ಬರು. ಈ ಮೇಲ್ಗಡೆ ಇರೋದು ಅದು ನನ್ನ ಮಗನ ಮಗಳು.
ಇದೇನು ಮೇಡಮು ಸಿನಿಮಾದಲ್ಲಿ ಆಕ್ಟ್ ಮಾಡಿದಾರಾ?
ಅದು ಚಿತ್ರಶನೆಯವರು ಮತ್ತು ನಮ್ಮ ಮನೆಯವರು.
ಹಾಂ, ಯಾವ ಸಿನಿಮಾದಲ್ಲಿ ಮೇಡಮ್?
ಚೈತ್ರದ ಚಿಗುರು.
ಯಾವಾಗ,
ಈಗ ಸುಮಾರು ವರ್ಷ ಆಯಿತು, ಈಗ ಒಂದು
ತುಂಬ ವರ್ಷ ಆಯಿತು.
ಎಲ್ಲಿ ಅದು ಆಕ್ಟ್
ನಮ್ಮ
ಇಪ್ಪತ್ತು ವರ್ಷನೇ ಆಯ್ತೇನೋ.
ಮಾಡಿದ್ದು?
ಮನೆಯಲ್ಲೇ ಆಯಿತು ಶೂಟಿಂಗ್ ಆಯಿತು.
ಹಾಂ.
ಅವಾಗ ದತ್ತಣ್ಣ ಇವರೆಲ್ಲ ಬಂದಾಗ,
ಮನೆ ಶೂಟಿಂಗ್ ಆಯಿತು ಅವತ್ತಿಗೆ ಆ ಟೈಮಲ್ಲಿ ಇಲ್ಲೇ ಒನ್ ಮಂತ್ ಇದ್ದರು.
ಹ್ಮ್
ಶೂ ಇದೇ ಮನೆಯೇ ಮುಕ್ಕಾಲ್ವಾಸಿ ಏಯ್ಟಿ ಪರ್ಸೆಂಟ್ ಇಲ್ಲೇ ಇತ್ತು
ದತ್ತಣ್ಣ.
ಹ್ಮ್
ಶೂಟಿಂಗ್. ಆವಾಗ ಒಂದು ಮದುವೆ ಸೀನು ಅದು ತೆಗಿತಿರೋದು.
ಓಕೆ, ನಿಮ್ಮನ್ನ ಮಾಡಿ ಅಂತ ಅವ್ರು ಹೇಳಿದ್ರ?
ಹಾಂ, ಆರತಿ ಎತ್ತಿ ಇವಾಗ ಮನೆಗೆ ಕರ್ಕೊಳ್ಳಿ ಅಂತ.
ಓಕೆ.
ಇದು ನೋಡಿ, ಜಂಗಲ್ ಬುಕ್ ಶೂಟಿಂಗ್ ಆದಾಗ ಹಾಲಿವುಡ್ನವರೆಲ್ಲ ಬಂದು ಇಲ್ಲೇ ಇದ್ದರು.
ಓ ಹೌದಾ?
ಇದು ಅವರು ಹಾಲಿವುಡ್ ಇವರು ಬರೆದಿರೋದು, ಮೈಕ್ ವುಡೆಡ್ ಅಂತ ಅವರು ಆರ್ಟ್ ಡೈರೆಕ್ಟ್ರು.
ಹ್ಮ್
ಇಲ್ಲೇ ಅದು ಫುಲ್ ಮಲೆನಾಡು ಕತೆ ಜಂಗಲ್ ಬುಕ್ಕು.
ಹ್ಮ್
ಸೊ ಹಾಗಾಗಿ ವೆಸ್ಟರ್ನ್ ಘಾಟಲ್ಲೇ ಫೋಟೋಗಳ ಇದು ಬೇಕಿತ್ತು. ಅವ್ರದ್ದೆಲ್ಲ ಸ್ಟಿಲ್ ಫೋಟೋಗ್ರಾಫ್ಸ್ ತೆಗೆದ್ಬಿಟ್ಟು, ಇಲ್ಲಿ ಇರೋ ಕಾಡುಗಳದ್ದು ಮರಗಳದ್ದೆಲ್ಲ ಸ್ಟಿಲ್ ಫೋಟೋಗ್ರಾಫ್ಸ್ ತೆಗೆದ್ಬಿಟ್ಟು ಆ್ಯನಿಮೇಟ್ ಮಾಡಿರೋದು.
ಹ್ಮ್ The jungle book ತುಂಬಾ ಫೇಮಸ್ ಅದು, ಡಿಸ್ನಿ ಅವ್ರು ಮಾಡಿದ್ದು.
Jungle book ಫೇಮಸ್ ಡಿಸ್ನಿದು, ಅದಕ್ಕೆ ಬಂದು ಇಲ್ಲೇ ಇದ್ದರು
ಓಕೆ, ತುಂಬಾ ಸಾಕಷ್ಟು ಜನ ಬಂದಿದ್ದಾರೆ, ವಿ I ಪಿಗಳು.
ನೋಡಿ. ಇದು ದಿಗಂತ್ ದಿಗಂತು, ಮತ್ತು
ಹ್ಮ್ ಜಗ್ಗೇಶ್,
ಈಗಂತೂ ನಮ್ಮೂರ್ನವರೇ, ಸಾಗರ ಕಡೆನಾದ್ರೂ ನಮ್ಮೂರ್ನವರೇ.
ಇದು ರಘು ದೀಕ್ಷಿತು, ಇದು ಮುಖ್ಯಮಂತ್ರಿ ಚಂದ್ರ ಅವರು,
ಸೊ ನಮ್ಮ ಮನೆಗೆಲ್ಲ ಬರ್ತಿದ್ದು ಹುಡುಗರು.
ಮುಖ್ಯಮಂತ್ರಿ ಚಂದ್ರು, ಜಗ್ಗೇಶ್, ಬಿ ಸಿ ಪಾಟೀಲು, ಇಲ್ಲಿ ಬಂದು ಹೋದವ್ರೆಲ್ಲರನ್ನೂ ಇಂಪಾರ್ಟೆಂಟ್ ವ್ಯಕ್ತಿಗಳು, ವಿ ಐ ಪಿ ವಾಲ್ ಇದು.
ಉಮಾಶ್ರೀ ಅವರು, ಎಲ್ಲ ವಿಸಿಟ್ ಮಾಡಿದವ್ರದ್ದೆಲ್ಲ. ಇದು ನಮ್ಮ ಹಳೆ ಮನೆಗಳು.
ಹಾಂ
ಇದು ನಿನ್ನೆ ಹೋಗಿದ್ವಲ್ಲ ಹಳೆ ಮನೆ, ದೇವಂಗಿ ಮನೆ, ಅದು
ಹಾಂ ಹಾಂ ಓ, ಮುನ್ನೂರು ವರ್ಷದ ಹಳೇದು ಅದು.
ಮುನ್ನೂರು ವರ್ಷದ ಹಳೆ ಮನೆ ಅದು.
ನಿನ್ನೆ ಹೋಗಿದ್ವಲ್ಲ.
ಅವರು ಡಿವೈಡ್ ಡಿವೈಡ್ ಆದಮೇಲೆ ಇಲ್ಲಿ ಇವೆರಡು ಮನೆ ಕಟ್ಟಿದ್ರು. ಅವರು ಮೂರು ಜನ ಬ್ರದರ್ಸು. ಫಸ್ಟ್ ಬ್ರದರ್ ಇಲ್ಲಿ ಕಟ್ಟಿದ್ರು ನಮ್ಮ ಅಜ್ಜ, ಅವ್ರು ಸೆಕೆಂಡ್ ಬ್ರದರ್ ಇದ್ದರು, ಲಾಸ್ಟ್ ಬ್ರದರ್ ಅಲ್ಲೇ ಇದ್ದರು. ಸೊ ಇದು ಇಲ್ಲಿ ಕುವೆಂಪು ಅವ್ರ ಮದುವೆ ಆಗಿದ್ದ ಮನೆ ಇದು. ಎಲ್ಲ ಚಿಕ್ಕ ಹುಡುಗರಿಂದ ಈ ಮನೇಲಿದ್ದು.
ವೀಕ್ಷಕರೇ, ನೀವು ನೋಡಿದ್ರಲ್ಲ ದೇವಂಗಿ ಮನುದೇವ್ ಅವರ ಕಟ್ಟಿದಂಥ ಆತಿಥ್ಯ. ಒಂದು ರೀತಿಯಾಗಿ ಇಲ್ಲಿ ಬಂದರೆ ಅದೇ ರೀತಿಯಾಗಿ ಆತಿಥ್ಯ ಸತ್ಕಾರ ಎಲ್ಲ ಸಿಗುತ್ತೆ ನಿಮಗೆ. ಅಷ್ಟು ಬ್ಯೂಟಿಫುಲ್ ನೇಚರ್ಲಿ ಬ್ಯೂಟಿಫುಲ್ ಆದಂಥ ರೆಸಾರ್ಟ್ ಇದೆ. ನೀವು ತೀರ್ಥಹಳ್ಳಿ ಸುತ್ತಮುತ್ತ ಕುವೆಂಪು ಮನೆ ಆಗಿರ್ಬೋದು, ಈ ಕಡೆ ಹುಂಚ, ಈ ರೀತಿಯ ಕೊಡಚಾದ್ರಿಗೆ ಹೋಗ್ಬೇಕು ಅಂದಾಗ ಇಲ್ಲಿ ಉಳ್ಕೊಳ್ಳೋದಕ್ಕೆ ಬೆಸ್ಟ್ ಪ್ಲೇಸು. ನೀವು ಮಲೆನಾಡು ಫೀಲ್ ಮಾಡಬೇಕು, ಬೆಂಗಳೂರಂಥ ಸಿಟಿ ಲೈಫಲ್ಲಿ ಬೇಜಾರಾಗಿದೆ, ಒಂದು ಎರಡು ದಿನ ಆರಾಮಾಗಿ ನೇಚರ್ ಮಧ್ಯೆ ಇರಬೇಕು ಅಂತ ಹೇಳಿದವರಿಗೆ ಇದು ಬೆಸ್ಟ್ ಆಗಿದೆ.
ಅದು ನೋಡಿ, ಅದು ನಮ್ಮ ತಂದೆದು ವೀಣೆ. ಅದು ನಮ್ಮ ತಂದೆಯವರೆಲ್ಲ ಆವಾಗ ವೀಣೆ ನುಡ್ಸೋರು. ಇದು ಆಗಿನ ಕಾಲದ್ದು ಭಾಳ ಹಳೇದು. ಈಗ ನಾವ್ಯಾರು ನುಡ್ಸೋದಿಲ್ಲ, ಸುಮ್ಮನೆ ಶೋ ಪೀಸ್ ಆಗಿದೆ ಈಗ.